ನಮಸ್ಕಾರ ಎಲ್ಲರಿಗೂ, welcome to BN Grow. I am Charan. ನೆನ್ನೆ ನಾವು ಕಂಪ್ಲೀಟ್ಲಿ ಇನ್ಆ್ಯಕ್ಟಿವ್. ಓಕೆ, ನೆನ್ನೆ ನಾನು ಏನೂ ಅಪ್ಡೇಟ್ ಮಾಡಿಲ್ಲ ಟೆಲಿಗ್ರಾಮಲ್ಲಿ, ಮೇನ್ ಗ್ರೂಪ್ ಆಫ್ಲೈನ್ ಆನ್ಲೈನ್ ಏನಿಲ್ಲ, ಕಂಪ್ಲೀಟ್ ಇನ್ಆ್ಯಕ್ಟಿವ್. ಅದಕ್ಕೆ ಸುಮಾರು ಜನ ಕಾಮೆಂಟ್ಸ್ ಮಾಡಿದ್ದೀರಾ, ಅಂದರೆ ಟೆಲಿಗ್ರಾಮಲ್ಲಿ ಸಪ್ರೇಟಾಗಿ ಮೆಸೇಜ್ ಮಾಡಿದ್ದೀರಾ, ಸರ್ ಯಾಕೆ ಬಂದಿಲ್ಲ ಅಂತ. ಸುಮಾರು ಜನ ವಾಟ್ಸಪ್ಪಲ್ಲಿ ಮಾಡಿದ್ದೀರಾ. ತುಂಬ ಖುಷಿ, ಇಷ್ಟೊಂದು ಜನ ನಿಮ್ಮ ಕೇರಿಂಗ್ ತೋರಿಸ್ತಿರೋದಕ್ಕೆ, ನಿಮ್ಮ ಪ್ರೀತಿ ಅಭಿಮಾನ ತೋರಿಸ್ತಿರೋದಕ್ಕೆ ತುಂಬ ಖುಷಿ. ಸ್ವಲ್ಪ ಪರ್ಸ್ನಲ್ ಕೆಲಸ ಅಂದರೆ ಒಂದು 10 ಮಿನಿಟ್ಸಲ್ಲಿ ಮೂರು ಟೈಮ್ ದರ್ಶನ ಆಗುವಷ್ಟು ಲಕ್ಕಿ ಚಾನ್ಸ್ ಇತ್ತು ನನಗೆ. ಅದಕ್ಕೆ ಆ ಚಾನ್ಸ್ ಮಿಸ್ ಮಾಡ್ಕೋಬಾರ್ದು ಅಂತ ಹೋಗಿದ್ವಿ. ಜಸ್ಟ್ 10 ಮಿನಿಟ್ಸಲ್ಲಿ 3 ಟೈಮ್ಸ್ ದರ್ಶನ ಆಯಿತು. ಅದು ಕೂಡ 3 to 4 minutes ಅವ್ರ ಮುಂದೆ ಇದ್ವಿ ನಾವು ದರ್ಶನದಲ್ಲಿ. ಆ ಥರ ಚೆನ್ನಾಗಾಯಿತು. ಅದಕ್ಕೆ ಅಲ್ಲಿ ಹೋಗಿದ್ದೆ ಟೆಂಪಲ್ಗೆ. ಓಕೆ, ಈಗ ನಾಳೆ ಏನು ಮಾಡಬೇಕು, ಇವತ್ತು ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಕೊಟ್ಟಿದ್ದೆ ಫಸ್ಟ್ ಅದು ನೋಡೋಣ. ನೋಡ್ಕೊಳ್ಳಿ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಇತ್ತು ಅಂತ. ಇದು ನೋಡ್ಕೊಳ್ಳಿ. ಇವತ್ತು ಗುಡ್ ಮಾರ್ನಿಂಗ್, ಫೆಬ್ರವರಿ 11 ಇಲ್ಲಿಂದ ಇದು ಬೆಳಿಗ್ಗೆ ಲೆವೆಲ್ಸ್ ಕೊಟ್ಟಿದ್ದೆ. ಇವತ್ತು levels Nifty bank Nifty levels ಕೊಟ್ಟಿದ್ದೆ. ಆ ಲೆವೆಲ್ಸ್ ಜೊತೆ CE by ಮಾಡಬೇಕಂದ್ರೆ 50 minutes candle high break ಆದಮೇಲೆ ಬೈ ಮಾಡಬೇಕು. PE ಮಾಡ್ತೀನಿ ಅಂದರೆ 20-20 ಪಾಯಿಂಟ್ಸ್ TSL ಕೆಳಗಡೆ ಇಲ್ಲಿ ಕೊಟ್ಟಿದ್ದೆ. ಈ ಲೋ ಬ್ರೇಕ್ ಆದರೆ 20-20 ಪಾಯಿಂಟ್ಸ್ TSL ಮಾಡಿ ಅಂತ. ಯಾಕಂದರೆ ಸಪೋರ್ಟ್ ಅನ್ನೋದು ಇಲ್ಲೇ ಇದೆ. ಓಕೆ, ಸಪೋರ್ಟ್ ಅನ್ನೋದು ಇಲ್ಲೇ ಇದೆ. ITM only 20-20 points TSL ಮಾಡಿ ಅಂತ ಕೊಟ್ಟಿದ್ದೆ. ಸ್ಟ್ರೈಕ್ ಪ್ರೈಸ್ ಇದು. ಓಕೆ, ಸ್ಟ್ರೈಕ್ ಪ್ರೈಸ್ 26,300 PE. ಅದು ಕಂಪ್ಲೀಟ್ ಟಾರ್ಗೆಟ್ಸ್ ಬಂತು ಕೂಡ. ಇದು ಫಸ್ಟ್ ಟಾರ್ಗೆಟ್, ಅದಾದಮೇಲೆ ಸೆಕೆಂಡ್ ಟಾರ್ಗೆಟ್ ಜಸ್ಟ್ 2 ಪಾಯಿಂಟ್ಸಲ್ಲಿ ಮಿಸ್ ಆಯಿತು PE side. ಆಮೇಲೆ ಒಂದು ವಿಡಿಯೋ ಇದೆ ಆಫ್ಟರ್ ಬಜೆಟ್ ಏನಾಗಿದೆ ಅಂತ, ಅದು ನೀವು ಟೆಲಿಗ್ರಾಮಲ್ಲಿ ನೋಡ್ಕೋಬೋದು. ಈ ಟೆಲಿಗ್ರಾಮ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಈ ಥರ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರುತ್ತೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಓಕೆ, ಇದು ನಾವು ಇವತ್ತು ಬೆಳಿಗ್ಗೆ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿದ್ದು, ಬೆಳಿಗ್ಗೆ ತೊಗೊಂಡಿದ್ದು PE ಕಾಲ್. ಅದಾದಮೇಲೆ CE ಮಾಡಿದ್ವಿ. ಇಲ್ಲಿ ಎಂಟ್ರಿ ಪ್ಲೇಸ್. ಓಕೆ, ಜಸ್ಟ್ ಟಾರ್ಗೆಟ್ಗೆ 2 ಪಾಯಿಂಟ್ಸ್ ಮಾತ್ರ ಮಿಸ್ ಆಗಿತ್ತು. ಈ ಕ್ಯಾಂಡಲಲ್ಲಿ ಇತ್ತು ಎಂಟ್ರಿ, ಇನ್ನೂ ಲೆವೆಲ್ಸ್ ಡಿಲೀಟ್ ಮಾಡಿಲ್ಲ. ಓಕೆ, ಜಸ್ಟ್ 2 ಪಾಯಿಂಟ್ಸ್ ಇಲ್ಲಿವರೆಗೂ ರೀಚ್ ಆಗಿತ್ತು. ಆಲ್ಮೋಸ್ಟ್ 99% ಪ್ರಾಫಿಟ್ ಬಂದಿತ್ತು. ನಾನು ಬುಕ್ ಮಾಡಿಲ್ಲ, ಈ 2% 2 ಪಾಯಿಂಟು ಬೇಕು ಅಂತ ಬುಕ್ ಮಾಡಿಲ್ಲ. ಆಮೇಲೆ ಫುಲ್ ಡೇ ವೆಯ್ಟ್ ಮಾಡಿ ಏನು ಬುಕ್ ಮಾಡಿದ್ವಿ ನೋಡಿ, ನೀವು ಇಲ್ಲಿ ತೋರಿಸ್ತೀನಿ ನಾನು. ಇದು ನೋಡಿ, ಫುಲ್ ಡೇ ವೆಯ್ಟ್ ಮಾಡಿದ್ವಿ ನಾವು. ಓಕೆ, ಫುಲ್ ಡೇ ವೆಯ್ಟ್ ಮಾಡಿ 3 ಗಂಟೆ 9 ನಿಮಿಷ, ಅಂದರೆ ಈ ವಿಡಿಯೋ ರೆಕಾರ್ಡ್ ಮಾಡೋಕ್ಕಿಂತ ಮುಂಚೆ 3 ಗಂಟೆ 9 ನಿಮಿಷಕ್ಕೆ 3 ಗಂಟೆ 9 ನಿಮಿಷಕ್ಕೆ C to C, C to C ಅಂದರೆ ಗೊತ್ತಲ್ಲ, ಕಾಸ್ಟ್ ಟು ಕಾಸ್ಟ್. ಇಲ್ಲಿ ಕ್ಲಿಯರಾಗಿ ಓದ್ಕೊಳ್ಳಿ, time target hit, okay, take exit madam. ಅಂದರೆ ನಾವು ಬೆಳಿಗ್ಗೆ ತಗೊಂಡಿರೋ ಟ್ರೇಡು ಸಿ ಕಡೆ ನಮಗೆ ಇಷ್ಟು ಪ್ರಾಫಿಟ್ ಬಂದಿದ್ರು ಬುಕ್ ಮಾಡಿಲ್ಲ, ಇನ್ನು 2 ಪಾಯಿಂಟ್ಸ್ ಖಾಲಿ ಬಾಕಿ ತಂದು ವೆಯ್ಟ್ ಮಾಡಿದ್ವಿ. ಅದು ಫುಲ್ ಡೇ ವೆಯ್ಟ್ ಮಾಡಿ ನಮ್ಮ ಟೈಮ್ ಟಾರ್ಗೆಟ್ ಹಿಟ್ಟಾಯಿತು. 3 ಗಂಟೆ 10 ನಿಮಿಷಕ್ಕೆ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆದ್ವಿ. Because ನೀವು ನೋಡಿರ್ತೀರ ಇದು ಏನಕ್ಕೆ ಓಪನ್ ಆಗ್ತಿದೆ, ಏನಕ್ಕೆ ರನ್ ಆಗ್ತಿದೆ, ಅದಕ್ಕೆ ಗೊತ್ತಾಗಬೇಕು. Complete low volumes market. ಈ ಲೋ ವಾಲ್ಯೂಮ್ಸ್ ಮಾರ್ಕೆಟ್ ಅನ್ನೋದು ಕೂಡ ಬಿಫೋರ್ ಮಾರ್ಕೆಟ್ ಅಪ್ಡೇಟ್ ಮಾಡಿದ್ದೆ. ಇವತ್ತು ಲೋ ವಾಲ್ಯೂಮ್ಸ್ ಮಾರ್ಕೆಟ್ ಅಂತ ತುಂಬ ಚೆನ್ನಾಗಿ ವರ್ಕ್ ಆಯಿತು ಕೂಡ ಅದು low volumes market. Okay, main ಗ್ರೂಪಲ್ಲಿ ಗೊತ್ತಿರ್ತದೆ, ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಸೇಮ್ ಏನು ಲೆವೆಲ್ಸ್ ಕೊಟ್ಟಿದ್ದೆ ಬೆಳಿಗ್ಗೆ ಅದೇ ಲೆವೆಲ್ಸಿಂದ ಮಾರ್ಕೆಟ್ ಮತ್ತೆ ರಿಟರ್ನ್ ಬಂತು. ಕಂಪ್ಲೀಟ್ ಇಲ್ಲೇ ಇದೆ. 3 ಡೇಸಿಂದ ನೀವೊಂದು 15 ಮಿನಿಟ್ಸ್ ಕ್ಯಾಂಡಲ್ ನೋಡಿಕೊಂಡ್ರೆ 2 ಡೇಸ್ ಬ್ಯಾಕ್ ಬಂದಿರೋ 15 ಮಿನಿಟ್ಸ್ ಕ್ಯಾಂಡಲ್ ಅದರ ಹೈ ಅದರ ಲೋ ಬ್ರೇಕೇ ಆಗಿಲ್ಲ. ಇವತ್ತು ಮಾತ್ರ ಸ್ವಲ್ಪ ಡಿಪ್ ಹೊಡ್ತಿದೆ, ಬಿಟ್ಟರೆ ಬ್ರೇಕೇ ಆಗಿಲ್ಲ. ಕಂಪ್ಲೀಟ್ 3 ಡೇಸಿಂದ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಇನ್ಸೈಡ್ ಇದೆ. ಇರಲಿ, ನಾನೇನು ಹೇಳ್ತೀನಿ ಅಂದರೆ ಇದು ನನ್ನ ಮಾತು ಮಾತ್ರ. ಅದು ಎಷ್ಟು ಇನ್ಸೈಡ್ ಕ್ಯಾಂಡಲ್ಸಲ್ಲ ಇರಲಿ, ಅದು ಎಷ್ಟು ಸೈಡ್ ವೇಸ್ ಬರಲಿ, ಅದು ಏನಾದರೂ ಮಾಡಲಿ, ಅದು ಹೆಂಗಾದರೂ ರನ್ ಆಗಲಿ. ಓಕೆ, ಅಷ್ಟೇ, ಇನ್ನು ಮುಂದೆ ಕೇಳಲ್ಲ, ಹೇಳಿದ್ರೆ ಓವರ್ ಕಾನ್ಫಿಡೆನ್ಸ್ ಆಗೋಯ್ತದೆ. ಓಕೆ, ಇದು ನೋಡ್ಕೊಳ್ಳಿ. ಇದು ಇವತ್ತು ನಾವು 3 ದಿನದಿಂದ ಮಾರ್ಕೆಟ್ ರನ್ ಆಗ್ತಿರೋ ರೀತಿ. ಬ್ಯಾಂಕ್ ನಿಫ್ಟಿ ಏನಕ್ಕೆ ಓಪನ್ ಆಗ್ತಾಯಿದೆಯೋ ಗೊತ್ತಿಲ್ಲ, ಏನಕ್ಕೆ ಕ್ಲೋಸ್ ಆಗ್ತಿದೆಯೋ ಗೊತ್ತಿಲ್ಲ. ಓಕೆ ಓಕೆ, ಇವತ್ತು BTC no trade, gold no trade, entry ಬಂದಿಲ್ಲ, ಏನು ಬಂದಿಲ್ಲ, ಅಲ್ಲಲ್ಲೇ ಇದೆ. ಈ ಲೋ ಬ್ರೇಕ್ ಆದರೆ ಪಿ ಅಂದ್ಕೊಂಡಿದ್ವಿ, ಎಂಟ್ರಿ ಮಿಸ್ ಆಯಿತು ಅಂತ ಬಿಟ್ಬಿಟ್ವಿ. Okay, done. ಮಾಡಿದ್ದು ಬ್ರಿಟಿಷ್ ಪೌಂಡ್. ಬ್ರಿಟಿಷ್ ಪೌಂಡ್ ಇದು ಡ್ರಾಯಿಂಗ್ ಇದೆ ನೋಡಿ. ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟಿದ್ವಿ, ಇದು ಡ್ರಾಯಿಂಗ್, ಇಲ್ಲಿತ್ತು ಎಂಟ್ರಿ, ಈ ಮೂಮೆಂಟಮ್ ಪೂರ್ತಿ, ಬಟ್ ಎಂಟ್ರಿ ಮಿಸ್ ಆಯಿತು. ಇದು ಕೂಡ ಅನಾಲಿಸಿಸ್, ಲೈವ್ ಅನಾಲಿಸಿಸ್ ಪಾಸ್ ಆಯಿತು, ಇಲ್ಲಿವರೆಗೂ ಹೋಗುತ್ತೆ ಅಂತಿತ್ತು, ಅದು ಪಾಸ್ ಆಯಿತು, ಬಟ್ ಎಂಟ್ರಿ ಮಿಸ್ ಆಯಿತು. ಒಳ್ಳೆ ತುಂಬ ದೊಡ್ಡ ಟ್ರೇಡ್, ಒಳ್ಳೆ ಪ್ರಾಫಿಟ್ ಮಿಸ್ ಆಯಿತು. ಯಾಕೆ ಮಿಸ್ ಆಯಿತು ಅಂದರೆ ನಾನು ಇಲ್ಲಿ ಜಸ್ಟ್ ರೀಟ್ರೆಸ್ ಆಗುತ್ತೆ ಅಂದ್ಕೊಂಡಿದ್ವಿ, ಅದು ರೀಟ್ರೆಸ್ ಆಗಿಲ್ಲ, ಡೈರೆಕ್ಟಾಗಿ ಹಂಗೆ ಮೇಲೆ ಹೊರಟೋಯ್ತು. ಬಟ್ ಎಂಟ್ರಿ ಪ್ಲೇಸಲ್ಲಿ ಕ್ಯಾಚ್ ಮಾಡಿದ್ವಿ, ಎಂಟ್ರಿ ಮಿಸ್ ಆಯಿತು. ಇನ್ನೂ ಅಂದರೆ ರೀಟ್ರೆಸ್ಗೆ ಯಾಕೆ ವೆಯ್ಟ್ ಮಾಡ್ತೀನಿ ಅಂದರೆ ನನಗೆ SL ತುಂಬ ಕಡಿಮೆ ಇರಬೇಕು, ಟಾರ್ಗೆಟ್ ತುಂಬ ದೊಡ್ಡದಿರಬೇಕು. ಅದಕ್ಕೆ ಎಂಟ್ರಿ ಬಂದ್ರೂ ಒಂದು ರೀಟ್ರೆಸ್ಮೆಂಟ್ ಬಂದರೆ ನನಗೆ SL ಕಡಿಮೆ ಆಗುತ್ತೆ ಅಂತ ವೆಯ್ಟ್ ಮಾಡಿದೆ, ಅದು ಬಂದಿಲ್ಲ, ಇದು ಮಿಸ್ ಆಯಿತು. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆನೂ ಲೋ ವಾಲ್ಯೂಮ್ಸ್ ಮಾರ್ಕೆಟ್ ಇರುತ್ತಾ? ನಾಳೆ ಟ್ರೇಡ್ ಮಾಡೋದು ಹೆಂಗೆ? ತುಂಬ ಹಿಂಸೆ ಆಗಿಬಿಟ್ಟಿದೆ ಇಂಡಿಯನ್ ಮಾರ್ಕೆಟಲ್ಲಿ. ನೋ ಪ್ರಾಬ್ಲಮ್, ನಾಳೆ ಒಂದು ದಿವಸ ಟ್ರೈ ಮಾಡಿ ನೋಡಿ, ನಮ್ಮ ಫಾಲೋ ಮಾಡೋರು. ಆಗಿಲ್ಲ ಅಂದರೆ ಫ್ರೈಡೇ ನಾನು ಲೈವ್ ಬರ್ತೀನಿ. ಅದು ಯಾಕೆ ಬರಲ್ಲ ನಾನು ನೋಡ್ತೀನಿ, ಫ್ರೈಡೇ ಬನ್ನಿ.
ಓಕೆ, ಆ ಫ್ರೈಡೇ ಕೂಡ ಯಾರ್ಯಾರು ಅನಾಲಿಸಿಸ್ ಒಂದು ವಾರ ಫಾಲೋ ಮಾಡಿದ್ದೀರಾ ಆಫ್ಲೈನ್ ಬಂದು, ಅವ್ರಿಗೆ ನಾಳೆ ಲಿಂಕ್ ಬರುತ್ತೆ. ನಾಳೆ 4 ಗಂಟೆಗೆ ಜಾಯ್ನ್ ಆಗಿ ನಿಮ್ಮ ಜೊತೆ ಅನಾಲಿಸಿಸ್ ಮಾಡ್ತೀನಿ. ಸಪೋರ್ಟ್ ರೆಸಿಸ್ಟೆನ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಅನಾಲಿಸಿಸ್ ಯಾವ ಥರ ಮಾಡ್ಕೋಬೇಕಂತ ಹೇಳಿ 4 ಗಂಟೆಯಿಂದ 5 ಗಂಟೆವರೆಗೂ ನಿಮ್ಮ ಜೊತೆ ಅನಾಲಿಸಿಸ್ ಬರೀತೀನಿ ನಾನು. ನಿಮ್ಮ ಜೊತೆನೇ ಯೂಟ್ಯೂಬ್ ವೀಡಿಯೋ ಲೆವೆಲ್ಸ್ ಎಲ್ಲ ಮಾಡ್ತೀನಿ, ನೋಡ್ಕೊಳ್ಳಿ, ಅದನ್ನು ಫಾಲೋ ಮಾಡಿ ನಾಳೆ 4 ಗಂಟೆಗೆ. ಇನ್ ಕೇಸ್ ನಿಮಗೆ ಇದರಲ್ಲಿ ಕಷ್ಟ ಆಗ್ತಿದೆ ಅಂದರೆ ಫ್ರೈಡೇ ಬನ್ನಿ, I will show I am. ನೋಡೋಣ ಇಂಡಿಯನ್ ಮಾರ್ಕೆಟಲ್ಲಿ ಆಪ್ಷನ್ ಬೈಯಿಂಗ್ ಯಾಕೆ ಆಗಲ್ಲ, ಅದು ಕೂಡ ಈ ಥರ ಸೈಡ್ ವೇಸ್ ಮಾರ್ಕೆಟಲ್ಲಿ ಯಾಕೆ ಆಗಲ್ಲ ನೋಡೋಣ ಫ್ರೈಡೇ. ಓಕೆ, ಇದು ನೋಡೋಣ ಅಂದರೆ ನಾನು ಅನಾಲಿಸಿಸ್ ಹೇಳ್ತೀನಿ. ಓಕೆ, ನಿಮ್ಗೆ ಅದೇನಾದರೂ ಹೆಲ್ಪ್ ಆದರೆ, ನಿಮ್ಮ ವ್ಯೂಗೆ ಮ್ಯಾಚ್ ಆದರೆ ನೀವು ಫಾಲೋ ಮಾಡಿ. ಯಾಕಂದರೆ ನಾನು ಎಲ್ಲರಿಗೂ ಬಂದು ನಾನು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ನನಗೆ ಗೊತ್ತಿರೋದು ನಾನು ಶೇರ್ ಮಾಡ್ತೀನಿ, ನಿಮ್ಗೇನಾದರೂ ಅದು ಮ್ಯಾಚ್ ಆದರೆ ಮಾತ್ರ ಫಾಲೋ ಮಾಡಿ. ಓಕೆ, ಯಾಕಂದರೆ ನಾನು SEBI ರಿಜಿಸ್ಟರ್ಡ್ ಅಲ್ಲ, ಇದರಲ್ಲಿ ಹೇಳೋದು ಪ್ರತಿಯೊಂದು ಪಾಯಿಂಟು ಎಜುಕೇಷನಲ್ ಪರ್ಪಸ್, ನೀವು ಕೂಡ ಎಜುಕೇಷನ್ ಆಗೇ ತಗೊಳ್ಳಿ. ಈಗ ನಾಳೆ ಇದ್ರ ಮೇಲೆ ಬೈಯಿಂಗ್, ಸೆಲ್ಲಿಂಗ್ ಮಾಡಬೇಕು ಅಂದರೆ ಈ ಸಪೋರ್ಟ್ ಬ್ರೇಕ್ ಆಗಬೇಕು. ಓಕೆ, ಇದು ತುಂಬ ಹತ್ರ ಹತ್ರ ಸಪೋರ್ಟ್ಸ್ ಇದ್ದಾವೆ. ಸೆಲ್ಲಿಂಗ್ ನಾನು ಅಪ್ಡೇಟ್ ಮಾಡ್ತೀನಿ, ಇದ್ರ ಮೇಲೆ ಇದ್ದರೆ ಬೈಯಿಂಗ್ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು Nifty, bank Nifty, bank Nifty ಇದ್ರ ಮೇಲೆ ಬೈಯಿಂಗ್ ಪ್ಲ್ಯಾನ್. ಓಕೆ, ಇದ್ರ ಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಬ್ರೇಕ್ ಆಗಿದೆ ಅಂದರೆ ಒಂದು ನಿಮಿಷ, ಇದು ಬ್ರೇಕ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಸೆಲ್ಲಿಂಗ್ ಕಡೆ ಬೈಯಿಂಗ್ ಇದ್ರ ಮೇಲೆ ಈ ಗ್ರೀನ್ ಲೈನ್ ಇದೆಯಲ್ಲ, ಇದ್ರ ಮೇಲೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದ್ರ ಒಳಗಡೆ ಟ್ರೇಡ್ ಮಾಡಬೇಡಿ, ಇದು ಮತ್ತೆ ಹಿಂಸೆ ಆಗುತ್ತೆ, ವೆಯ್ಟ್ ಮಾಡಿ. ಯಾಕಂದರೆ ಈ ಥರ ಲೋ ವಾಲ್ಯೂಮ್ಸ್ ಮಾರ್ಕೆಟಲ್ಲಿ ಸಿಕ್ಕಾಕೋಬಾರ್ದು ನಾವು. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಅನಾಲಿಸಿಸ್ ಲೆವೆಲ್ಸ್ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose ಏನಾದರೂ ಇದ್ದರೆ ಕೊಡ್ತೀನಿ. Okay, thank you everyone. ಯಾರ್ಯಾರು ಬಂದಿದ್ದೀರಾ ನಿಮಗೆಲ್ಲ ನಾಳೆ 4 ಗಂಟೆಗೆ ಆ 30 ಜನ ಹೆಸರಿದೆ ನಮ್ಮ ಹತ್ರ, ಆ 30 ಜನಕ್ಕೂ ನಾಳೆ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಸಪೋರ್ಟ್ ರೆಸಿಸ್ಟೆನ್ಸ್ ಯಾವ ಥರ ಡ್ರಾ ಮಾಡ್ಕೋಬೇಕು, ಬಿಫೋರ್ ಮಾರ್ಕೆಟ್ ಅನಾಲಿಸಿಸ್ ಯಾವ ಥರ ಬರೀಬೇಕು, ಇದೆಲ್ಲ ನಾಳೆ ನಿಮ್ಮ ಜೊತೆ ಕೂತ್ಕೊಂಡು ಒಂದೊಂದು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿ ನಾನು ಬರೀತೀನಿ. Okay, thank you.